ಮಕ್ಕಳಿಂದ ಏನು ಪ್ರಯೋಜನ ನಮಗೆ? ನೀನು ಅಷ್ಟು ಒಳ್ಳೇದು ಮಾಡ್ತೀರ. ನಿನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ಲಿಪ್ಪ, ಚೆನ್ನಾಗಿರಲಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವ್ರ ಹೆಸರು ಬಂದ್ಬಿಟ್ಟು ಡೈಜಿ ಅಂತ. ಇವ್ರು ಬಂದ್ಬಿಟ್ಟು ಓಲ್ಡ್ ಏರ್ಪೋರ್ಟ್ ರೋಡಲ್ಲಿ ಇರ್ತಾರೆ. ಅಮ್ಮ ಅವರು ತುಂಬಾ ಖುಷಿ ಆಗತ್ತೆ ನಿಜವಾಗ್ಲೂ. ಅವ್ರ ಕೈಲಿ ನಡ್ಕೊಂಡ್ ಬರೋಕ್ಕೂ ಆಗಲ್ಲ. 3-4 ಬಸ್ಗಳನ್ನ ಹತ್ತಿ ಬಂದ್ರು. ಬಹಳ ಸಂತೋಷ ಇದೆ ನನಗೆ. ನಮ್ಮ ಒಂದು ಆಶ್ರಮ ಕಷ್ಟದಲ್ಲಿರೋದು ಗೊತ್ತಾಗಿ 5 ಅಡಿ ಜಾಗವನ್ನ ಡೊನೇಟ್ ಮಾಡ್ತಾ ಇದ್ದಾರೆ. Thank you. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ದಿನ ನಾನು ಮೊಬೈಲ್ ನೋಡ್ತಾ ಇದ್ದೀನಿಪ್ಪ. ದೇವರ ನಾವು ಕ್ರಿಶ್ಚಿಯನ್ ಆದ್ರೇನೋ ಎಲ್ಲ ದೇವ್ರನ್ನ ಮುಗಿತೀನಿ.
ಯಾವ ದೇವರು ಆ ದೇವರು ಈ ದೇವರು.
ಎಲ್ಲ ದೇವರು, ಈ ದೇವರು ಅಂತ ಇಲ್ಲ, ನಾ ಎಲ್ಲ ದೇವ್ರನ್ನ ಮುಗಿತೀನಿ.
ಹೌದೌದು
ಯಾವ ದೇವಸ್ಥಾನ ನೋಡ್ದೆ ಅಯ್ಯಪ್ಪ ಅಮ್ಮ ಅಂತ ಮುಗಿತೀನಿ. ನಿಮ್ಮದು ಡೈಲಿ ನಾನು ಮೊಬೈಲ್ ನೋಡೋದು, ಎದ್ದ ತಕ್ಷಣ ನಿಮ್ಮನ್ನ ನೋಡ್ತೀನಿ. ಒಳ್ಳೇದು ಮಾಡ್ತೀರಪ್ಪ, ಅದೇ ಸಂತೋಷ ನನಗೆ. ಮಕ್ಕಳಿಂದ ಏನು ಪ್ರಯೋಜನ ನಮಗೆ? ನೀನು ಅಷ್ಟು ಒಳ್ಳೇದು ಮಾಡ್ತೀರ. ನಿನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ಲಿಪ್ಪ, ಚೆನ್ನಾಗಿರಲಿ. ಏನಂದ್ರೆ ಮೂಳೆ ಸತ್ತು ಹೋಗ್ಬಿಟ್ಟಿದೆ ಮುಂಚೆ.
ಸರ್, ನಡೆಯೋಕ್ಕಾಗಲ್ಲ.
ಹಾಂ, ಮುಂಚೆ 2 ಬಸ್ಸು, 3 ಬಸ್ಸು.
ಎಷ್ಟು ಬಸ್ ಹಿಡ್ಕೊಂಡು ಬಂದ್ರಿ ಇವಾಗ?
ಇವಾಗ ಆಟೋ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ. ಅಲ್ಲಿಂದ ಇಲ್ಲಿ ಬರೋಕ್ಕೆ 500 ರೂಪಾಯಿ ಕೇಳಿದ್ರು. ಸರಿ ಇಲ್ಲಿ ಹೋಗ್ಲಿ ಬಿಡು, ನಮ್ಗೆ ಗೊತ್ತಿಲ್ಲ, ಅಲ್ಲೆಲ್ಲ ಹೊಡ್ಕೊಂಡು ಬರಬೇಕಲ್ಲ ಬಂದಿದ್ರೆ ವೇಟ್ ಮಾಡ್ತಾ ಇದ್ದಾರೆ. ಹೋಗಿ ಮಾತಾಡ್ಕೊಂಡು ನಾನು ಬರ್ತೀನಿ.
ಸ್ವಲ್ಪ ಊಟ ಮಾಡಿ
ಊಟ ಮಾಡಿಲ್ಲಪ್ಪ, ಈ ಅಮ್ಮನ ಊಟ ಮಾಡಲಿಲ್ಲ.
ಮಾಡಿ ಅಮ್ಮ, ಸ್ವಲ್ಪ ಊಟ ಮಾಡಿ. ಸ್ನೇಹಿತರೆ ನೋಡಿ, ಸರ್ವ ಧರ್ಮವೂ ಒಂದೇ, ಯಾವುದೇ ಜಾತಿ ಭೇದ ಭಾವ ಬೇಡ.
ಹ್ಞೂ
ನಮ್ಮ ಒಂದು ಆಶ್ರಮದಲ್ಲಿ ಅದಿದೆ. ಸೊ ಯಾವುದೇ ಕಾರಣಕ್ಕೂ ನಮ್ಮ ಆಶ್ರಮದಲ್ಲಿ ಜಾತಿಗೆ ಇಲ್ದೇನೆ ಯಾವುದೇ ಜಾತಿ ಆಗಿದ್ರು ಅವರನ್ನ ಪ್ರೀತಿಯಿಂದ ನೋಡ್ಕೊಂತೀವಿ.
ಹ್ಞೂ 30 ವರ್ಷದಿಂದ
ಜೊತೆಗೆ ಇವರು ಕ್ರಿಶ್ಚಿಯನ್ ಅಂತ ಹೇಳಿದ್ರು. ತುಂಬಾ ಸಂತೋಷ ಆಯ್ತಮ್ಮ.
30 ವರ್ಷದಿಂದ ನಾನು ಒಬ್ಳೇನೇ ಇರೋದು ಮನೇಲಿ. ಅಂದ್ರೆ ನಿನ್ನ ನೋಡಿ ಸಂತೋಷ ಪಡ್ತೀನಿ. ನಮ್ಗೆ ಬರುತ್ತಾರೆ ಎಲ್ಲ ಚೆನ್ನಾಗಿ ಇರಬೇಕು. ಆ ತಾಯಿ ತಂದೆನೇ ನೋಡ್ಕೊಂಡು ಚೆನ್ನಾಗಿದ್ರೆ ಅದೇ ಸಾಕಪ್ಪ.
Thanks. Thank you. ಇಲ್ಲ ಇರ್ಲಿಮ್ಮ.
ಊಟ ಹೆಂಗಿದೆ?
ಚೆನ್ನಾಗಿದ್ದಪ್ಪ.
ಚೆನ್ನಾಗಿದೆಯಾ? ಹೊಟ್ಟೆ ತುಂಬ ತಿಂದಿದ್ರಾ?
ಸ್ವಲ್ಪ ತಿಂದ್ರೇನು ಹೊಟ್ಟೆ ತುಂಬ ಇತ್ತು, ಸಂತೋಷ.
ಖುಷಿ ಆಯ್ತಾ?
ಈ ಥರ ಸಂತೋಷ ಆಗೋದು ನಾವೆಲ್ಲಿ ನೋಡಿಲ್ಲ.
ತಗೊಂಬಂದಿದ್ದು ನಾನು.
ಚೆನ್ನಾಗಿದೆ.
ಎಲ್ಲ ತಿನ್ಸಿ ರೂಢಿ ಮಾಡಿದ್ದೀನಿ.
ಎಲ್ಲ ಸಾಕಿ.
ಊಟ, ರೊಟ್ಟಿ, ಅನ್ನ ಏನ್ ಬೇಕಾದ್ರೂ ತಿಂತೇವಪ್ಪ.
ಹಾಂ,
ಮನೆಯೆಲ್ಲ ಬಿಟ್ಕೊ ಓಡಾಡಿಸ್ತಿದ್ದೆ.
ಬನ್ನಿ ಅಲ್ಲಿ ಬರ್ತೀನಿ.
ಬನ್ನಿ ಬನ್ನಿ ಬನ್ನಿ. ಕೂಡ್ಸಿ ಇವ್ರನ್ನೇ ಬನ್ನಿ ಅಂದ್ರೆ.
Thank you, thank you.
ಅದು ಪ್ರೆಗ್ನೆಂಟ್ ಆಗಿದೆ ಹೆಣ್ಣು.
ಎಷ್ಟು, ಎರಡಾ?
ಎರಡಪ್ಪ, ಇದು ಹೆಣ್ಣು, ಇದು ಗಂಡು. ಪ್ರೆಗ್ನೆಂಟ್ ಆಗಿದೆ.
ಹಾಂ, ಮೊನ್ನೆ ಒಂದು 20 ತಂದು ಕೊಟ್ರು ನನಗೆ.
ಅದ್ ನೋಡ್ಬಿಟ್ಟು ನಾನು ಆ ಲಾಸ್ಟ್ ವಿಡಿಯೋ ತಂದ್ಕೊಟ್ಟಿದ್ದಾಗಿಂದ ಸಾಕ್ಬೇಕು ಅಂತ 20 ದಿನ ಮರಿ ತರಿಸ್ದೆ 800 ರೂಪಾಯಿ ಜೊತೆ.
ಹಾಂ ಹಾಂ ಹಾಂ, ಪ್ರೆಗ್ನೆಂಟ್ ಇವಾಗ?
4 ತಿಂಗಳು ಇವಾಗ ನಾನು ತರಿಸಿ. ಇನ್ನು 8 ದಿವಸ ಬಂದ್ರೆ 4 ತಿಂಗಳು ಅಣ್ಣ. ಹ್ಞೂ, ಪ್ರೆಗ್ನೆಂಟ್ ಆಗಿದೆ.
Okay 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 okay. ಹಾಂ, ನೋಡಿ ಇವತ್ತು ಅಮ್ಮ ಬಂದಿದ್ದಾರೆ, ಎರಡು ಮೊಲನ ಗಿಫ್ಟ್ ಆಗಿ ತಂದಿದ್ದಾರೆ ನನಗೆ. Thank you so much ಅಮ್ಮ.
ಎಲ್ಲ ತಿಂತವೆ, ರೊಟ್ಟಿ, ಅನ್ನ, ಉಪ್ಪಿಟ್ಟು, ಚಪಾತಿ.
ಹ್ಞೂ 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 ಹ್ಞೂ
ಮನೆಲ್ಲ ಓಡಾಡ್ತಿದ್ರು ಪಾಪ.
ಮನೆಯೆಲ್ಲ ಬಿಟ್ಕೊಂಡಿದ್ದೆ,
ಹ್ಞೂ ಹ್ಞೂ
ಹ್ಞೂ.
ಬಾಡಿಗೆ ಮನೆ ಅವರು.
ಓಕೆ.
ಅದಕ್ಕೆ ನಾನು ಇಲ್ಲಿ ಕೊಡ್ಬೇಕು ಅಂತ ನನ್ನ ಮಗನ ಕೈಲಿ ತರಿಸ್ಕೊಂಡು ಇನ್ನೊಂದು ವಾರ ಬಂದ್ರೆ 4 ತಿಂಗಳು.
ಹ್ಞೂ ಹ್ಞೂ, ಹೌದಾ? Thanks ಅಮ್ಮ, ದೇವ್ರು ಒಳ್ಳೇದು ಮಾಡಲಿ.
ಓಟ್ ಹಾಕ್ಬಿಟ್ಟು ಊರಲ್ಲಿ ನಮ್ಮ ಮನೆ ಅಂತೂ ಒಂದಿನ ಇರ್ಲಿಲ್ಲ ಅಣ್ಣ. ಇವಕ್ಕೋಸ್ಕರ ಬಂದ್ಬಿಟ್ಟೆ ನಾನು. ಹುಡುಗರ ಜೊತೆ ಹೋಗಿ ಓಟ್ ಹಾಕ್ಬಿಟ್ಟು ಮೊಲ ಅವೇ ಅಂದ್ಬಿಟ್ಟು ಬಂದ್ಬಿಟ್ಟೆ ನಾನು.
ಹೊಟ್ಟೆ ಒಂದು ನಿಮಿಷ. ಇನ್ನು ಏ ರಾಣಿ,
ಆಯ್ತಮ್ಮ, ಅಲ್ಲಿ ಬಿಡಿ ಅಮ್ಮ, ಒಳಗಡೆ ಅಲ್ಲಿ ಗೂಡಲ್ಲಿ ಬಿಟ್ಬಿಡಿ.
ಹಿಡ್ಕೊಳ್ಳಿ
ರಾಣಿ,
ಹಾಂ ಬಿಡಿ.
ಹಿಡ್ಕೊಳ್ಳಿ.
ಮೊಲ ಇದೆ, ಮೊಲ 15 ಮೇಕೆ ಸಾಕಿದ್ದೀನಿ, 7 ಹಸು ಸಾಕಿದ್ದೀನಿ.
ಚಿಂಟು ಚಿನ್ನು, ಚಿಂಟು ಚಿನ್ನು,
ಚಿಂಟು ಚಿನ್ನು.
ಬಾ ಬಾವಾ, ಯಾರ ಬಾವ ಇಡ.
ಚಿಂಟು ಚಿನ್ನು, ಬಾಯ್ ಕಣೋ.
ಅಲ್ಲಿ ಅಲ್ಲಿ ಬಿಡಿ ಅಮ್ಮ.
ಯಾವ ಊರಪ್ಪ?
ಬನ್ನಿ.
ಚಿಂಟು ಚಿನ್ನು, ಬಾಯ್ ಕಣೋ. ಪ್ರೆಗ್ನೆಂಟ್ ಆಗಿದೆ ಮಗ, ಪ್ರೆಗ್ನೆಂಟ್ ಆಗಿದೆ.
ಕೊಡಿ ಕೊಡಿ, ನಾನು ಬಿಡ್ತೀನಿ. ಎಲ್ಲಿ?
ಬೇಡ ಬೇಡ,
ಇದೆರಡು ಜೊತೆಗೆ.
ಇದು ಎರಡು ಜೊತೆಲಿ ಇರ್ಲಿ.
ಬೇಡ ಜೊತೆ ಇಲ್ಲಿ.
ತಗೊಳ್ಳಿ ಬಾಕ್ಸ್. ಹಂಗನ್ಬೇಡಿ ಸುಮ್ಮನೆ.